ಮಹಾರಾಷ್ಟ್ರದ ನಾಗಪುರದ ಕುಖ್ಯಾತ ಗ್ಯಾಂಗ್‌ಸ್ಟರ್ ಪತ್ನಿ ಅದೇ ಗ್ಯಾಂಗ್ ಸದಸ್ಯ ಅರ್ಷದ್ ಟೋಪಿ ಜೊತೆ ಬೈಕ್‌ನಲ್ಲಿ ಹೋಗುತ್ತಿದ್ದಾಗ ಅಪಘಾತಕ್ಕೀಡಾಗಿ ಮೃತಪಟ್ಟಿದ್ದು, ನಗರದಲ್ಲಿ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿದೆ. ಇಪ್ಪಾ ಗ್ಯಾಂಗ್ ಸದಸ್ಯ ಅರ್ಷದ್ ಟೋಪಿ ಜೊತೆ ಗ್ಯಾಂಗ್‌ಸ್ಟರ್ ಪತ್ನಿ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದಾಗ ಜೆಸಿಬಿ ಡಿಕ್ಕಿ ಹೊಡೆದು ಗಂಭೀರ ಗಾಯಗೊಂಡಿದ್ದರು. ಅರ್ಷದ್‌ಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಮಹಿಳೆಯನ್ನು ಎರಡು ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋದರೂ ಆಸ್ಪತ್ರೆಯ ಸಿಬ್ಬಂದಿ ಚಿಕಿತ್ಸೆ ನೀಡಿಲ್ಲ. ಕೊನೆಗೆ ಅರ್ಷದ್ ಆಂಬ್ಯುಲೆನ್ಸ್ ಚಾಲಕನಿಗೆ ಹಣ ಕೊಟ್ಟು ಆಕೆಯನ್ನು ನಾಗಪುರ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ದಾಖಲಿಸಿದ್ದ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಸಾವಿಗೀಡಾದರು. ಆಕೆಯೊಡನೆ ಇರುವ ಸಂಬಂಧವನ್ನು ಕೊನೆಗೊಳಿಸಲು ಇಪ್ಪಾ ಗ್ಯಾಂಗ್ ತಿಳಿಸಿತ್ತು. ಆದರೂ ಅರ್ಷದ್ ಆಕೆಯೊಂದಿಗೆ ಸುತ್ತಾಟ ಮುಂದುವರೆಸಿದ್ದ. ಈ ಮಾಹಿತಿ ಗ್ಯಾಂಗ್ಗೆ ತಿಳಿದಿದೆ. ಹೀಗಾಗಿ ತನಗೆ ರಕ್ಷಣೆ ಕೊಡಿ ಎಂದು ಡಿಸಿಪಿ ಮುಂದೆ ಹೇಳಿಕೆ ನೀಡಿದ್ದ ಅರ್ಷದ್. ಮಹಿಳೆ ಮೃತಪಟ್ಟ ಸುದ್ದಿ ಹರಡುತ್ತಿದ್ದಂತೆ ಇದೊಂದು ಯೋಜಿತ ಹತ್ಯೆ ಎಂದು ಇಪ್ಪಾ ಗ್ಯಾಂಗ್ ನಿರ್ಧರಿಸಿದ್ದು, ಅರ್ಷದ್ ಟೋಪಿಯನ್ನು ಕೊಲ್ಲಲು ಪಣ ತೊಟ್ಟಿದ್ದಾರೆಂಬ ಮಾಹಿತಿ ಪೊಲೀಸ್ ವಲಯದಿಂದ ಹೊರಬಿದ್ದಿದೆ.